ನಮಸ್ಕಾರ ಹುಬ್ಬಳ್ಳಿ ಜನತೆಗೆ, ಸಿಟಿ ನೆಕ್ಸ್ಟ್ ನ್ಯೂಸ್ಗೆ ಎಲ್ಲರಿಗೂ ಸುಸ್ವಾಗತ. ನಾವು ಇದು ಇಂದು ನಾವು ಇದ್ದೀವಿ ಜಗದ್ಗುರು ಸದ್ಗುರು ಶ್ರೀ ಸಿದ್ಧಾರೂಢ ಪುಣ್ಯದ ಸ್ಥಳದಲ್ಲಿ. ಈ ಇಂದಿ ಇಂದಿನ ವಿಷಯವೇನೆಂದರೆ, ಒಂದು ಆಟೋ ಸೇವೆಯ ನೀರಿನ ಒಂದು ವ್ಯವಸ್ಥೆಯನ್ನು ಕಾರ್ಯಕ್ರಮದಲ್ಲಿ ಆಟೋ ಚಾಲಕರು ಮಾಡಿದ್ದಾರೆ. ಅದರ ಸಂಬಂಧ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ.
ನಮಸ್ಕಾರ. ಮೊದಲಿಗೆ ಇಡೀ ಮಾಧ್ಯಮ ಲೋಕಕ್ಕೆ ಒಬ್ಬ ರಿಕ್ಷಾ ಚಾಲಕನಾಗಿ ನಾನು ನನ್ನ ತಮಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಹದಿನೇಳು ಸಾವಿರ ರಿಕ್ಷಾಗಳು ಸಂಚರಿಸ್ತವೆ. ಹದಿನೇಳು ಸಾವಿರ ರಿಕ್ಷಾಗಳು ಹಿಂದೆ ಲಕ್ಷಾಂತರ ಕುಟುಂಬ ಬದುಕ್ತಾ ಇದೆ. ಇವತ್ತು ಆಟೋ ರಿಕ್ಷಾ ಚಾಲಕರು ಬೆಳಗಿಂದ ರಾತ್ರಿಯವರೆಗೆ ಸುಮಾರು ನಾಲ್ಕೈದು ನೂರಿಂದ ಏಳೆಂಟುನೂರು ರೂಪಾಯಿ ದುಡಿಯುವಂಥ ವರ್ಗ. ಇಂಥ ಒಂದು ಸಂಕಟದಲ್ಲಿ ಕೂಡ ನಮ್ಮ ನಮ್ಮ ಹೆಮ್ಮೆಯ ನಾಗರಾಜ್ ಗಬ್ಬೂರವರು ನನ್ನ ಒಡನಾಟ, ಅವರು ಸುಮಾರು ಹತ್ತು ಇಪ್ಪ ಹದಿನೈದು ವರ್ಷದಿಂದ ನನ್ನ ಒಡನಾಟದಲ್ಲಿರುವಂಥವ್ರು, ನಮ್ಮ ಸಂಘಟನೆ ಸದಸ್ಯತ್ವ ಹೊಂದಿದಂಥವ್ರು. ಇವತ್ತು ಹಳೆ ಬಸ್ ನಿಲ್ದಾಣದಲ್ಲಿ ಆಟೋ ರಿಕ್ಷಾ ಚಾಲಕರು ಇಂಥ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ ಮುಖಾಂತರ ಇಡೀ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಮಾದರಿಯಾಗಿದ್ದಾರೆ ಅವರು. ಆ ಆಟೋ ರಿಕ್ಷಾ ಚಾಲಕರನ್ನ ನೋಡಿ ಕೂಡ ನಾವು ಕಲಿಬೇಕಾಗಿದೆ. ಅದನ್ನು ಕಲಿತು ಮುಂದೆ ಬರುವಂತಂದು ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ. ಯಾಕಂದರೆ ಇಂಥ ಒಂದು ಬಿಸಿಲು ತಾಪಮಾನದಲ್ಲಿ ಬೆಳಗ್ಗೆ ನಾವು ಹತ್ತು ಗಂಟೆಗೆ ಬಿಸಿಲು ಶುರು ಆದರೆ ಯಾರೂ ಆಟೋ ತೊಗೊಂಡು ಹೊರಗೆ ಬರಲ್ಲ ಅಂತ ಪರಿಸ್ಥಿತಿಯಲ್ಲಿ ಕೂಡ ಸಾರ್ವಜನಿಕರ ಬಗ್ಗೆ ನೀರಿನ ಟ್ಯಾಂಕನ್ನು ಇಟ್ಟುಕೊಂಡು ಇಡೀ ಜನಕ್ಕೆ ನೀರು ಹಚ್ಚು ಕೆಲಸ ಇದೆಯಲ್ಲ, ಇದು ತಾಯಿ ಪರ್ವೇತರ ಪರ ಪಾರ್ವತಿ ಪರಮೇಶ್ವರ ಕೊಟ್ಟಂಥ ವರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಯಾಕಂದರೆ ಒಂದು ಆಟೋ ರಿಕ್ಷಾ ಚಾಲಕ ಬೆಳಗಿಂದ ಏಳ್ನೂರು ಎಂಟುನೂರು ರೂಪಾಯಿ ದುಡಿದು ಎರಡುನೂರು ರೂಪಾಯಿ ಮಾಲಕ ರಿಪೋರ್ಟ್ ಕೊಟ್ಟು ನೂರ ಐವತ್ತು ರೂಪಾಯಿ ಎಲ್ ಪಿ ಜಿ ಹಾಕ್ಸಿ ಅಕ್ಕಿ ಬ್ಯಾಳಿ ತೊಗೊಂಡು ಹೋಗುವಂಥ ಕಾಲ ಇದು. ಇಂಥ ಒಂದು ಸಂದರ್ಭದಲ್ಲಿ ಕೂಡ ನಮ್ಮ ಅಚ್ಚುಮೆಚ್ಚಿನ ದೇಶಕ್ಕೆ ಬೇಕಾದಂಥ ಪುನೀತ್ ರಾಜ್ಕುಮಾರ್ ಭಾವಚಿತ್ರದೊಂದಿಗೆ ಏನಿವತ್ತು ಗಂಗೆ ಗಂಗೆಯನ್ನು ಹರಿದು ಬಂದತ್ತು, ಇವತ್ತು ಹರಿದು ಬಂದ ಗಂಗೆಯನ್ನು ತಗೊಂಡು ಸಾರ್ವಜನಿಕವಾಗಿ ನೀರು ಹಂಚೋ ಕೆಲಸ ಇಡೀ ಆಟೋ ರಿಕ್ಷಾ ಸಮುದಾಯ ಮಾಡ್ತಾ ಇದೆ ಅಂದರೆ ಇಡೀ ದೇಶಕ್ಕೆ ಮಾದರಿ, ರಾಜ್ಯಕ್ಕೆ ಮಾದರಿ ಅಂತ ಹೇಳಲಿಕ್ಕೆ ಇಷ್ಟ ಆಗ್ತದೆ ನನಗೆ. ಯಾಕಂದರೆ ಇವತ್ತು ಸುಮ್ಮನೆ ಪುಗ್ಸಟ್ಟಿ ಪ್ರಚಾರ ತಗೊಂಡು ಬಿರುದು ತಗೊಳ್ಳೋಂಥವ್ರು ಭಾಳಷ್ಟು ಮಂದಿ ಇದ್ದಾರೆ. ಸರ್ಕಾರ ಆಗಲಿ, ಜಿಲ್ಲಾಡಳಿತ ಇರಲಿ, ಮಹಾನಗರ ಪಾಲಿಕೆ ಇರಲಿ, ಪೊಲೀಸ್ ಆಯುಕ್ತರು ಇರಲಿ, ಯಾವುದೇ ಅಧಿಕಾರಿಗಳು ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಲಾಖೆಯಲ್ಲಿ ಕೂಡ ಇಂಥ ಒಳ್ಳೆ ಒಳ್ಳೆ ಸೇವೆ ಮಾಡುವಂಥ ನಾಗರಾಜ್ ಗಬ್ಬೂರ್ ಅಂತವ್ರು ಗುರುತಿಸ್ಬೇಕು. ಗುರುತಿಸಿ ಅಂಥವ್ರಿಗೆ ಪ್ರಶಸ್ತಿ ನೀಡೋ ಕೆಲಸ ಕೂಡ ಆಗಬೇಕು. ಇಡೀ ಆಟೋ ರಿಕ್ಷಾ ಚಾಲಕರಿಗೆ ಸಂಘಟನೆಯಿಂದ ನಾವು ಮನವಿ ಮಾಡ್ಕೋತೇವೆ. ಮುಂದೆ ಬರುವಂಥ ದಿನದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ, ಇಡೀ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮುಂದಿನ ದಿನಮಾನದಲ್ಲಿ ಪ್ರತಿಯೊಂದು ಆಟೋ ರಿಕ್ಷಾ ಚಾಲಕನಿಗಿಂತ ಟ್ಯಾಂಕ್ಗಳು ಹಾಕಿ ಸಾರ್ವಜನಿಕ ನೀಡು ನೀರು ಕೊಡುವಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಂತ ಮಾಧ್ಯಮಕ್ಕೆ ಕಳಕಳಿ ಮನವಿ ಮಾಡ್ಕೋತೇನೆ. ಇನ್ನೊಮ್ಮೆ ನಾಗರಾಜ್ ಗಬ್ಬೂರ್ ಅವರಿಗೆ ಇಡೀ ನಮ್ಮ ಆಟೋ ರಿಕ್ಷಾ ಹದಿನೇಳು ಸಾವಿರ ರಿಕ್ಷಾ ಚಾಲಕರ ಸಂಘದಿಂದ, ಆಟೋ ರಿಕ್ಷಾ ಮಾಲಕರ ಚಾಲಕ ಸಂಘದಿಂದ ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ. ಇದೇ ಒಂದು ಸಂದರ್ಭದಲ್ಲಿ ಅವರಿಗೆ ಹೆಂಡತಿ, ಮಕ್ಕಳು, ತಾಯಿ, ತಂದೆ ಅವ್ರಿಗೆಲ್ಲರಿಗೂ ಅವ್ರು ಚೆನ್ನಾಗಿರ್ಬೇಕು. ಏನು ಇವತ್ತು ಸಾರ್ವಜನಿಕರಿಗೆ ನೀರು ಕುಡಿಸುವಂಥ ಕೆಲಸ ಮಾಡ್ತಾರ, ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿ. ಅವ್ರ ಬೆನ್ನಿಗೆ ನಿಂತು ಅವ್ರಿಗೆ ಏನು ಬೇಕೋ ನಾವೆಲ್ಲರೂ ಕೂಡ ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ನಾವು ವಿನಂತಿ ಮಾಡ್ಬೋದು. ಮುಖಾಂತರ ಇಡೀ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಮಾದರಿಯಾಗಿದ್ದಾರೆ ಅವರು. ಆ ಆಟೋ ರಿಕ್ಷಾ ಚಾಲಕರನ್ನ ನೋಡಿ ಕೂಡ ನಾವು ಕಲಿಬೇಕಾಗಿದೆ. ಅದನ್ನು ಕಲಿತು ಮುಂದೆ ಬರುವಂಥದ್ದು ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ. ಯಾಕಂದರೆ ಇಂಥ ಒಂದು ಬಿಸಿಲು ತಾಪಮಾನದಲ್ಲಿ ಬೆಳಗ್ಗೆ ನಾವು ಹತ್ತು ಗಂಟೆಗೆ ಬಿಸಿಲು ಶುರು ಆದರೆ ಯಾರೂ ಆಟೋ ತೊಗೊಂಡು ಹೊರಗೆ ಬರಲ್ಲ ಅಂತ ಪರಿಸ್ಥಿತಿಯಲ್ಲಿ ಕೂಡ ಸಾರ್ವಜನಿಕರ ಬಗ್ಗೆ ನೀರಿನ ಟ್ಯಾಂಕನ್ನು ಇಟ್ಟುಕೊಂಡು ಇಡೀ ಜನಕ್ಕೆ ನೀರು ಹಚ್ಚು ಕೆಲಸ ಇದೆಯಲ್ಲ, ಇದು ತಾಯಿ ಪರ್ವೇತರ ಪರ ಪಾರ್ವತಿ ಪರಮೇಶ್ವರ ಕೊಟ್ಟಂಥ ವರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದರೆ ಒಂದು ಆಟೋ ರಿಕ್ಷಾ ಚಾಲಕ ಬೆಳಗಿಂದ ಏಳ್ನೂರು ಎಂಟುನೂರು ರೂಪಾಯಿ ದುಡಿದು ಎರಡುನೂರು ರೂಪಾಯಿ ಮಾಲಕ ರಿಪೋರ್ಟ್ ಕೊಟ್ಟು ನೂರ ಐವತ್ತು ರೂಪಾಯಿ ಎಲ್ ಪಿ ಜಿ ಹಾಕ್ಸಿ ಅಕ್ಕಿ ಬ್ಯಾಳಿ ತೊಗೊಂಡು ಹೋಗುವಂಥ ಕಾಲ ಇದು. ಇಂಥ ಒಂದು ಸಂದರ್ಭದಲ್ಲಿ ಕೂಡ ನಮ್ಮ ಅಚ್ಚುಮೆಚ್ಚಿನ ದೇಶಕ್ಕೆ ಬೇಕಾದಂಥ ಪುನೀತ್ ರಾಜ್ಕುಮಾರ್ ಭಾವಚಿತ್ರದೊಂದಿಗೆ ಏನಿವತ್ತು ಗಂಗೆ ಗಂಗೆಯನ್ನು ಹರಿದು ಬಂದತ್ತು, ಇವತ್ತು ಹರಿದು ಬಂದ ಗಂಗೆಯನ್ನು ತಗೊಂಡು ಸಾರ್ವಜನಿಕವಾಗಿ ನೀರು ಹಂಚೋ ಕೆಲಸ ಇಡೀ ಆಟೋ ರಿಕ್ಷಾ ಸಮುದಾಯ ಮಾಡ್ತಾ ಇದೆ ಅಂದರೆ ಇಡೀ ದೇಶಕ್ಕೆ ಮಾದರಿ, ರಾಜ್ಯಕ್ಕೆ ಮಾದರಿ ಅಂತ ಹೇಳಲಿಕ್ಕೆ ಇಷ್ಟ ಆಗ್ತದೆ ನನಗೆ.
ಯಾಕಂದರೆ ಇವತ್ತು ಸುಮ್ಮನೆ ಪುಗ್ಸಟ್ಟಿ ಪ್ರಚಾರ ತಗೊಂಡು ಬಿರುದು ತಗೊಳ್ಳೋಂಥವ್ರು ಭಾಳಷ್ಟು ಮಂದಿ ಇದ್ದಾರೆ. ಸರ್ಕಾರ ಆಗಲಿ, ಜಿಲ್ಲಾಡಳಿತ ಇರಲಿ, ಮಹಾನಗರ ಪಾಲಿಕೆ ಇರಲಿ, ಪೊಲೀಸ್ ಆಯುಕ್ತರು ಇರಲಿ, ಯಾವುದೇ ಅಧಿಕಾರಿಗಳು ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಲಾಖೆಯಲ್ಲಿ ಕೂಡ ಇಂಥ ಒಳ್ಳೆ ಒಳ್ಳೆ ಸೇವೆ ಮಾಡುವಂಥ ನಾಗರಾಜ್ ಗಬ್ಬೂರ್ ಅಂತವ್ರು ಗುರುತಿಸ್ಬೇಕು. ಗುರುತಿಸಿ ಅಂಥವ್ರಿಗೆ ಪ್ರಶಸ್ತಿ ನೀಡೋ ಕೆಲಸ ಕೂಡ ಆಗಬೇಕು. ಇಡೀ ಆಟೋ ರಿಕ್ಷಾ ಚಾಲಕರಿಗೆ ಸಂಘಟನೆಯಿಂದ ನಾವು ಮನವಿ ಮಾಡ್ಕೋತೇವೆ. ಮುಂದೆ ಬರುವಂಥ ದಿನದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ, ಇಡೀ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮುಂದಿನ ದಿನಮಾನದಲ್ಲಿ ಪ್ರತಿಯೊಂದು ಆಟೋ ರಿಕ್ಷಾ ಚಾಲಕನಿಗಿಂತ ಟ್ಯಾಂಕ್ಗಳು ಹಾಕಿ ಸಾರ್ವಜನಿಕ ನೀಡು ನೀರು ಕೊಡುವಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಂತ ಮಾಧ್ಯಮಕ್ಕೆ ಕಳಕಳಿ ಮನವಿ ಮಾಡ್ಕೋತೇನೆ. ಇನ್ನೊಮ್ಮೆ ನಾಗರಾಜ್ ಗಬ್ಬೂರ್ ಅವರಿಗೆ ಇಡೀ ನಮ್ಮ ಆಟೋ ರಿಕ್ಷಾ ಹದಿನೇಳು ಸಾವಿರ ರಿಕ್ಷಾ ಚಾಲಕರ ಸಂಘದಿಂದ, ಆಟೋ ರಿಕ್ಷಾ ಮಾಲಕರ ಚಾಲಕ ಸಂಘದಿಂದ ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ. ಇದೇ ಒಂದು ಸಂದರ್ಭದಲ್ಲಿ ಅವರಿಗೆ ಹೆಂಡತಿ, ಮಕ್ಕಳು, ತಾಯಿ, ತಂದೆ ಅವ್ರಿಗೆಲ್ಲರಿಗೂ ಅವ್ರು ಚೆನ್ನಾಗಿರ್ಬೇಕು. ಏನು ಇವತ್ತು ಸಾರ್ವಜನಿಕರಿಗೆ ನೀರು ಕುಡಿಸುವಂಥ ಕೆಲಸ ಮಾಡ್ತಾರ, ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿ. ಅವ್ರ ಬೆನ್ನಿಗೆ ನಿಂತು ಅವ್ರಿಗೆ ಏನು ಬೇಕೋ ನಾವೆಲ್ಲರೂ ಕೂಡ ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ನಾವು ವಿನಂತಿ ಮಾಡ್ಬೋದು. ಹಳೆ ಬಸ್ ನಿಲ್ದಾಣ, ಆಟೋ ರಿಕ್ಷಾ ನಿಲ್ದಾಣದಲ್ಲಿ, ಹಳೆ ಬಸ್ ಸ್ಟ್ಯಾಂಡ್ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ನಮ್ಮ ರಾಜೇಶ್ ಬಿಜಾಡ್ ಅವರು, ಮಾರುತಿ ಅಂಚಿಟ್ಗೇರಿ ಅವರು, ಎಲ್ಲ ಅವರು ಎಲ್ಲ ಲೀಡರ್ಸ್ಗಳು ಅವ್ರಿಗೆ ನಾಗರಾಜ್ ಅವರು ಹುರಿದುಂಬಿಸಿ ಇವತ್ತೇನು ಹನ್ನೊಂದರಿಂದ ಹನ್ನೆರಡು ಆಟೋ ರಿಕ್ಷಾಗಳಿಗೆ ಇಂಥ ನೀರಿನ ಟ್ಯಾಂಕನ್ನು ಕೊಡ್ತಾ ಇದ್ದಾರೆ. ಭಾಳ ಮಾದರಿಯ. ಮುಂದೆ ಬರುವಂಥ ದಿನದಲ್ಲಿ ಪ್ರತಿಯೊಂದು ಆಟೋ ರಿಕ್ಷಾ ನಿಲ್ದಾಣನ ಮಹಾನಗರ ಪಾಲಿಕೆ ಅಳವಡಿಸಿಕೊಟ್ರೆ ಪ್ರತಿಯೊಂದು ರಿಕ್ಷಾದಲ್ಲಿ ಐವತ್ತು ಲೀಟರ್ ನೀರಿನ ಕ್ಯಾನನ್ನು ಇಡುವಂಥ ವ್ಯವಸ್ಥೆ ನಮ್ಮ ಸಂಘಟನೆ ಮಾಡಿಸ್ತೇವೆ. ಮುಂದೆ ಇವತ್ತು ಆ ನೀರಿನ ಅಹಂಕಾರ ಇದೆ, ನೀರಿನ ಅಹಂಕಾರನ ತಪ್ಪಿಸ್ಬೇಕಂದ್ರೆ ಎಲ್ಲ ಬಡಾವಣೆಗಳಿರ್ಬೋದು, ಸ್ಲಮ್ ಏರಿಯಾದಲ್ಲಿರ್ಬೋದು, ನೀರನ್ನು ಹಿತವಾಗಿ ಬಳಸಬೇಕು. ನೀರನ್ನು ಹಿತವಾಗಿ ಅದನ್ನು ರಸ್ತೆಗೆ ಚೆಲ್ಲುವಂಥ ವಸ್ತು ಅಲ್ಲ ಅದು. ಒಂದು ತುತ್ತು ಅನ್ನ ತಿನ್ಬೇಕಂದ್ರೆ ಕುದುರೆ ಸಿಕ್ಕರೆ ನೀರು ಬೇಕು. ಆ ಪರಿಸ್ಥಿತಿ ಪ್ರತಿಯೊಂದು ಜೀವಿಗಳು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಹಿತವಾಗಿ ನೀರು ಬೆಳೆಸ್ಬೇಕು. ಯಾಕಂದರೆ ಮೊದಲೇ ಈ ವರ್ಷ ಮಳೆಯಾಗಿಲ್ಲ. ಈ ಸದ್ಯ ಬೆಂಗಳೂರು ಮಟ್ಟದಲ್ಲಿ ನೋಡ್ತಾ ಇದ್ದೀರಿ ಪರಿಸ್ಥಿತಿ ಯಾವ ಥರ ಇದೆ ಅಂತ. ಅದಕ್ಕೆ ಎಲ್ಲರಿಗೂ ಆಗಿರ್ಬೋದು, ಹುಬ್ಳಿನಿರ್ಬೋದು, ಬೆಂಗಳೂರು ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾರಿಗೂ ನೀರಿನ ಅಹಂಕಾರ ಬರಬಾರ್ದು, ನೀರನ್ನು ಮಿತವಾಗಿ ಬೆಳೆಸಬೇಕು. ಅದಕ್ಕಾಗಿ ಮುಂದೆ ಬರುವಂಥದ್ದಿಂದಲ್ಲಿ ಇಡೀ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎಲ್ಲ ಆಟೋ ರಿಕ್ಷಾ ಚಾಲಕರು ಸಂಪರ್ಕ ಮಾಡಿ ಎಲ್ಲ ನಿಲ್ದಾಣದಲ್ಲಿ ನೀರಿನ ಟ್ಯಾಂಕ್ ಕೊಡುವಂಥ ವ್ಯವಸ್ಥೆ ತಾವು ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊತೀವಿ.
ಈ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ಗುರುಗಳರ ಗುರುಗಳರಾದ ಗಿರಿಮಲ್ಲೇಶ್ವರ ಮಹಾರಾಜರ ಹಾಗೂ ಸದ್ಗುರು ಸಿದ್ಧಾರೂಢ ಮಹಾರಾಜರ ಕೃಪೆಯಿಂದ ಇಂದು ನಾವು ಆಟೋ ಆಟೋ ಚಾಲಕರಿಗೆ ಮತ್ತು ಆಟೋ ನಮ್ಮ ಬ- ಬಂಧುಗಳಿಗೆ ಇದು ಕ್ಯಾನ್, ನೀರಿನ ಕ್ಯಾನ್ ವಿತರಣೆ ಮಾಡು ಮಾಡಿಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ಅಣ್ಣವರ. ಇದು ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ವಿ ಕ- ನಿಜ ರೀ. ಈಗ ಅದು ಹೋಗಿ ನಮ್ಮ ಕಾಯಕ ಹೋಗಿ ಧರ್ಮ ಕಾರ್ಯ ಆಗಿದ್ದರಿಂದ ಇದು ನಾವು ಒಬ್ಬನೇ ಮಾಡಬಾರ್ದು, ಎಲ್ಲರ ಕೈಲಿಂದ ಆಗಬೇಕು. ಇದು ನಾನು ಒಬ್ಬನೇ ಮಾಡಿದ್ದು ಮಾಡಿದ ಮಾಡೋದ್ರಿಂದ ಎಲ್ಲ ಕಡೆ ಸೇವೆ ಮುಟ್ಟಲ್ಲ ಮತ್ತು ಎಲ್ಲರೂ ಮಾಡಿದ್ರೆ ಅದು ಎಲ್ಲ ಕಡೆ ಹರಡುತ್ತೆ ಮತ್ತು ಎಲ್ಲ ಈ ಸೇವೆ ಎಲ್ಲರಿಗೂ ತಲುಪುತ್ತೆ ಅಂತ ನನ್ನ ಭಾವನೆ. ಮತ್ತು ಈ ಈ ಬಿಸಿಲಿನ ಆ, ತಾಪಮಾನ ಮತ್ತು ಈ ಒತ್ತಡದ
ಆದರೂ ಕೂಡ ಸಾರ್ವಜನಿಕರಿಗಾಗಿ ಪ್ರತಿದಿನ ಸುಮಾರು ಇಪ್ಪತ್ತು ರೂಪಾಯಿಲಿಂದ ಐವತ್ತು ರೂಪಾಯಿ ಜಮಾ ಮಾಡಿ ಜನರಿಗೋಸ್ಕರ ಒಂದು ಗಲ್ಲೆಯ ಮುಖಾಂತರ ಮಾಡಿ ಜಮಾ ಮಾಡಿ ನಮ್ಮನ್ನು ಒಂದು ತ ಇಂಥ ಬಿಸಿಲಿದ್ದರೂ ಕೂಡ ಒಂದು ಒಳ್ಳೆಯ ಆಲೋಚನೆ ಇಟ್ಕೊಂಡು ಒಂದು ತಂಪಾದ ನೀರಿನ ವ್ಯವಸ್ಥೆಯನ್ನು ಮಾಡಿದ ಮಾಡಿ ಮಾಡ್ತಾ ಇದ್ದಾರೆ. ಇವರ ಸೇವೆಗೆ ನಿಜವಾಗಲೂ ಜನ ಮೆಚ್ಚಲೇಬೇಕು.
Yeah.